Welcome back to my YouTube channel. ನಾನು Gayichethu. So ನಾನು ಹಿಂದಿನ ಬ್ಲಾಗ್ ನೋಡಿರ್ತೀರಾ ಅನ್ಕೊಂತೀನಿ, ಬೇಲೂರು ಹೋಗಿದ್ವಿ. ಸೊ ಇದು ಅಲ್ಲಿಂದ ಕಂಟಿನ್ಯೂಷನ್ ವಿಡಿಯೋ ಥರನೇ ಅನ್ಕೊಳ್ಳಿ. ಆ, ಬೇಲೂರಿಂದ ಇವಾಗ ಶೃಂಗೇರಿಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಅರ್ಧ ದಾರಿಗೆ ಬಂದಿದ್ದೀವಿ. ಚಳಿ ಆಗ್ತಾ ಇದೆ ಅಂತ ಸ್ವೆಟರ್ ಹಾಕೊಳ್ಳೋಕ್ಕೆ ನಿಲ್ಸಿದ್ದೀವಿ. ಸೊ ಹಾಗೆ ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ಫುಲ್ಲು ಸೂಪರ್ ಆಗಿದೆ ನೇಚರು. ಹಿಂದೆ ಎಲ್ಲ ಬರೀ ನೋಡಿ ಕಾಫಿ ತೋಟನೇ ಇದೆ, ಚೆನ್ನಾಗಿದೆ. ಇಲ್ಲಿ ನೋಡಿ ನಮ್ಮ ಕುಟ್ಟಿ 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 ಕುಟ್ಟಿ. ಸೊ ಇವಾಗ ಆ, ಶೃಂಗೇರಿಗೆ ಹೋಗ್ಬೇಕು. ಈವ್ನಿಂಗ್ ಒಳಗಡೆ ಹೋಗ್ತೀವಿ. ನೋಡೋಣ ಬನ್ನಿ ಹೇಗಿರುತ್ತೆ ಈ ಜರ್ನಿ ಅಂತ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಏನಕ್ಕೆ ಶೃಂಗೇರಿಗೆ ಹೋಗ್ತಾ ಇರೋದು ಅಂತ ಮುಂದೆ ನಿಮಗೆ ವಿಡಿಯೋದಲ್ಲಿ ಗೊತ್ತಾಗುತ್ತೆ.
ಹೋಗೋ ದಾರಿ ಎಲ್ಲ ಫುಲ್ಲು ಕಾಡಾಗೇ ಇತ್ತು. ಆ ಕಡೆನೂ ಕಾಫಿ ತೋಟ, ಈ ಕಡೆನೂ ಕಾಫಿ ತೋಟ, ಉದ್ದುದ್ದಕ್ಕೆ ಮರಗಳು, ಬೆಳಕೆ ಬೀಳ್ತಾ ಇದ್ದಿದ್ದಿಲ್ಲ. ಬಟ್ ನೇಚರ್ ತುಂಬ ಚೆನ್ನಾಗಿತ್ತು. ಸೊ ನಾವು ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇದ್ವಿ. ಒಂದು three o'clock four o'clock ಆಗ್ತಿದ್ದಂಗೆ ಚಳಿ, ತುಂಬ ಚಳಿ ಸ್ಟಾರ್ಟ್ ಆಗೋಯ್ತು ನಮಗೆ. ಸೊ ಹಾಗಾಗಿ ನಾವು ಜಾಕೆಟೆಲ್ಲ ತೊಗೊಂಡು ಹೋಗಿದ್ವಿ, ಅದನ್ನು ಹಾಕ್ಕೊಂಡು ಹಾಗೆ ಹೋಗ್ತಾ ಇದ್ವಿ ಇವಾಗ. ಆ್ಯಂಡ್ ಅಲ್ಲಿನ ಮನೆಗಳೆಲ್ಲ ತುಂಬ ಡಿಫ್ರೆಂಟಾಗಿತ್ತು. ಮೋಲ್ಡ್ ಹಾಕಿದ್ರೂ ಅದ್ರ ಮೇಲೆ ಮನೆ ಕಟ್ಟಿದ್ರು ಅದಕ್ಕೆ ಹಂಚು ಬರುತ್ತಲ್ಲ, ಆ ಥರದ್ದೆಲ್ಲ ಹಾಕಿದ್ರು. ತುಂಬ ಚೆನ್ನಾಗಿತ್ತು. ನಮ್ಮ ಹಸ್ಬೆಂಡ್ಗಂತೂ ಆ ಮನೆಗಳೆಲ್ಲ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಅದನ್ನು ನೋಡಿಕೊಂಡು ಹೋಗ್ತಾ ಇದ್ದೀವಿ. ಎಷ್ಟು ದೂರ ಹೋದರೂ ನಮಗೆ ಊರೇ ಸಿಕ್ಕಿಲ್ಲ. ಎಲ್ಲೋ ಒಂದೊಂದು ಒಂದು ಮೂವತ್ತು ಕಿಲೋಮೀಟ್ರು ನಲ್ವತ್ತು ಕಿಲೋಮೀಟ್ರು ದೂರ ಹೋದಾಗ ನಮಗೊಂದೊಂದು ಊರು ಸಿಗ್ತಾಯಿತ್ತು. ಅದು ಒಂದು ಹತ್ತು ಹದಿನೈದು ಮನೆಗಳಿರ್ತಾಯಿತ್ತು ಅಷ್ಟೇ. ಆಮೇಲೆ ಎಷ್ಟೋ ಟೈಮ್ ಆದಮೇಲೆ ನಮಗೆ ಒಂದು ಸಿಟಿ ಥರ ಕಾಣಿಸ್ತು. ಆ ಕಾಡಿಂದ ಹೊರಗಡೆ ಬಂದು ಈ ಸಿಟಿ ನೋಡೋಷ್ಟರಲ್ಲಿ ಏನೋ ಒಂಥರ ಎಷ್ಟೋ ದಿನ ಆದಮೇಲೆ ಸಿಟಿಗೆ ಬರ್ತಾ ಇದ್ದೀವೇನೋ ಅಂತ ಅನ್ನಿಸ್ತು. ಸೊ ಹಾಗೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿಕೊಂಡು ಸ್ವಲ್ಪ ದೂರ ಹೋದ್ಮೇಲೆ ಈ ಥರ ಒಂದು ನೇಚರ್ ಮಧ್ಯದಲ್ಲಿ ಒಂದು ಚಿಕ್ಕದೊಂದು ಅಂಗಡಿ ಇತ್ತು. ಟೀ ಕಾಫಿ ಎಲ್ಲ ಸಿಗತ್ತೆ ಅಂತ ಹೇಳಿದ್ರು. ತುಂಬ ಟಯರ್ಡ್ ಆಗೋಗ್ಬಿಟ್ಟಿತ್ತು. ಸೊ ಅದಕ್ಕೆ ಒಂದು ten to fifteen minutes rest ಮಾಡೋಣ ಅಂತ ಹೇಳ್ಬಿಟ್ಟು ನಿಲ್ಲಿಸಿ ಅಲ್ಲಿ ಟೀ ತೊಗೊಂಡು, ಪಕ್ಕದಲ್ಲೇ ಚಿಕ್ಕದೊಂದು ಜಲಪಾತದ ಥರ ಹರಿತಾ ಇತ್ತು. ತುಂಬ ಚೆನ್ನಾಗಿತ್ತು ಆ ವೆದರ್ಗೆ, ಆ ಚಳಿಗೆ, ಆ ಬಿಸಿ ಬಿಸಿ ಟೀಗೆ. ಸೊ ಎಂಜಾಯ್ ಮಾಡಿಕೊಂಡು ನೋಡಿಕೊಂಡು ಕುಡಿತಾ ಕುಡಿತಾ ಇದ್ದೆ. ಆ್ಯಂಡ್ ನೆಕ್ಸ್ಟು ಮತ್ತೆ ಜರ್ನಿ ಕಂಟಿನ್ಯೂ ಮಾಡಿದ್ವಿ ನಾವು. ಇಷ್ಟು ದೂರ ಬಂದಿದ್ದೀವಿ, ಎಲ್ಲೂ ನಮಗೆ ಟೀ ಎಸ್ಟೇಟೇ ಕಾಣಿಸಿಲ್ಲ. ಫುಲ್ಲು ಕಾಫಿ ತೋಟ, ಮೆಣಸು ಗಿಡ ಅದೇ ಕಾಣಿಸ್ತಾ ಇತ್ತು. ಸಡನ್ನಾಗಿ ನಮಗೆ ಟೀ ಎಸ್ಟೇಟ್ ಕಾಣಿಸಿದ ತಕ್ಷಣ ಗಾಡಿನ ಸೈಡ್ಗೆ ಹಾಕ್ಬಿಟ್ಟು ಅದನ್ನು ನೋಡಿಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. ಎಂಜಾಯ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡು, ಒಳಗೆಲ್ಲ ಹೋಗೋಕ್ಕಾಗಿಲ್ಲ, ತೊಗೊಂಡು ಇವಾಗ ಕತ್ಲು ಬೇರೆ ಆಗೋಗ್ಬಿಟ್ಟಿತ್ತು ಅಂತ ಡೈರೆಕ್ಟ್ ನಾವು ಶೃಂಗೇರಿಗೆ ಹೋದ್ವಿ. ವೀಡಿಯೋ ಎಲ್ಲ ಏನೂ ಮಾಡೋಕ್ಕಾಗಿಲ್ಲ. ಫಸ್ಟು ಹೋಗಿದ ತಕ್ಷಣ ಮಾಡಿದ ಕೆಲಸನೇ ನಾವು ರೂಮು ಎನ್ಕ್ವೈರಿ ಮಾಡೋದು, because ತುಂಬ ಟಯರ್ಡಾಗಿ ಹೋಗ್ಬಿಟ್ಟಿತ್ತು. ಸೊ ಫೈನಲಿ ನಾವು ಅಲ್ಲಿ ಹೋಗಿದ ತಕ್ಷಣ ನಮಗೆ ಎಲ್ಪ್ ಮಾಡೋಕ್ಕೆ ಅಂತಲೇ ಒಂದು ರೂಮ್ ಇರುತ್ತೆ, ಆಫೀಸ್ ಥರ ಇರುತ್ತೆ. ಸೊ ಅಲ್ಲಿ ಹೋಗಿ ಕೇಳಿದೆ ನಾನು, ಈ ಥರ ರೂಮ್ ಬೇಕು ನಮಗೆ ಅಂತ. ಸೊ ಹಾಗಾಗಿ ಅಲ್ಲಿ ಕೇಳಿದ ತಕ್ಷಣ ಅವರು ನಮ್ಮದು ಏನೂ ಎಕ್ಸ್ಟ್ರಾ ಏನೂ ಕೇಳೇ ಇಲ್ಲ, ಎಷ್ಟು ಜನ ಇದ್ದೀರಾ ಆ್ಯಂಡ್ ಆಧಾರ್ ಕಾರ್ಡ್ ಕೊಡಿ ಅಂತ ಕೇಳಿದ್ರು. ಹೋಗಿ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಇದ್ದಿದ್ದು ನಾವು. ಅವರು ನಮಗೆ ತಕ್ಷಣ ಕೂಡ ರೂಮ್ ಅವೈಲಬಲ್ ಮಾಡಿ ಕೊಟ್ಟರು. ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ ಇಸ್ಕೊಂಡಿದ್ದು ಅವರು. ಫಸ್ಟ್ ರೂಮ್ಗೆ ಹೋದರೆ ರೆಸ್ಟ್ ಮಾಡಿದ್ರೆ ಸಾಕು ಅಂತ ಅಂದ್ಕೊಂಡಿದ್ವಿ. ಆ್ಯಂಡ್ ಎದುರುಗಡೆ ಆಪೋಸಿಟ್ ಬಿಲ್ಡಿಂಗಲ್ಲಿ ಹೋಗಿ ಕೀ ಕಲೆಕ್ಟ್ ಮಾಡಿ ಅಂತ ಹೇಳಿದ್ರು. ಸೊ ನಾನು ಅಲ್ಲಿ ಸೈಡಲ್ಲಿ ನಿಂತಿದ್ದೆ. ಹಸ್ಬೆಂಡ್ ಹೋಗಿ ಕೀ ಮತ್ತು ಅದು ರಿಸಿಪ್ಟ್ ತೋರಿಸ್ಬಿಟ್ಟು ಕೀ ಕಲೆಕ್ಟ್ ಮಾಡ್ಕೊಂಡು ಬಂದರು. ಇವಾಗ ಫೈನಲಾಗಿ ಹತ್ರನೇ, ಅಂದರೆ ದೇವಸ್ಥಾನದ ಹತ್ರನೇ ನಮಗೆ ರೂಮ್ ಸಿಕ್ತು. Room number one nought nine. ತುಂಬ ಚೆನ್ನಾಗಿತ್ತು. ಫೈನಲಿ ಸಿಕ್ತಲ್ಲ ಅಂತ ಖುಷಿ. ಆ್ಯಂಡ್ ಅಷ್ಟು ಕಮ್ಮಿಗೆ, ಬರೀ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸಿಗೆ ಸಿಕ್ತು ನಮಗೆ ಆ ರೂಮು.
ಅಲ್ಲಿ ಹೋಗಿ ಅವ್ರ ಹತ್ರನೇ ಬಿಚ್ಚಿಸ್ಕೊ, ನಂಗೆ ಗೊತ್ತಿಲ್ಲ.
ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಪಾಪು ಅದು ಇನ್ನು ಲೈಟಿಂಗ್ಸ್ ನೋಡಿ ಆಟ ಮಾಡ್ದೆ. ಸೊ ಅವನಿಗೂ ಕೊಡಿಸ್ಕೊಂಡು ಇವಾಗ ಒಳಗೆ ಹೋಗ್ತಾ ಇದ್ದೀವಿ. ಯಾತ್ರಿ ನಿವಾಸ ಅಂತ ದೇವ್ರದ್ದು ಗೋಪುರ ಇದೆಯಲ್ಲ, ಅದರಿಂದ ಸ್ವಲ್ಪ ಮುಂದೆ ಬಂದರೆ ಅಲ್ಲೇ ಇದೆ ಅದು. ಫೈನಲಿ ನಮ್ಗೆ ಹತ್ರ ಸಿಕ್ಕಿದ್ದು ತುಂಬ ಖುಷಿ ಆಯಿತು. ಆ ಕೀ ಓಪನ್ ಮಾಡಿ ಯಾವಾಗಪ್ಪ ಹೋಗಿ ಒಳಗೆ ಕುತ್ಕೊತೀವಿ ಅನ್ನಂಗೆ ಆಗೋಗ್ಬಿಟ್ಟಿತ್ತು ನನಗಂತೂ, because ತುಂಬ ಬ್ಯಾಕ್ ಪೇಯ್ನ್ ಬಂದ್ಬಿಟ್ಟಿತ್ತು. ಸೊ ಫೈನಲಿ ಓಪನ್ ಮಾಡಿ ಲೈಟ್ ಹಾಕಿ ಹೋಗಿ ಇವಾಗ ಕುತ್ಕೊತಾ ಇದ್ದೀನಿ ನಾನಂತೂ.
ಸಾಕಾಯ್ತು. ಸೊ ಫೈನಲಿ ಇವಾಗ ರೂಮಿಗೆ ಬಂದ್ವಿ. ರೂಮು ಆ ದೇವಸ್ಥಾನದವ್ರದ್ದೇ ಇತ್ತು, ಅಲ್ಲೇ ಇಸ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿದೆ, ತೋರಿಸ್ತೀನಿ ನಿಮಗೆ. ಇಲ್ಲಿ ಎರಡು ಬೆಡ್ ಇದೆ, ಮತ್ತು ಇಲ್ಲಿ ಕ್ಲಾತ್ ಎಲ್ಲ ಇಟ್ಕೊಳ್ಳೋಕೆ ಸ್ಪೇಸ್ ಇದೆ. ಆ್ಯಂಡ್ ವಾಶ್ರೂಮು ಅಷ್ಟೇ ತುಂಬ ನೀಟಾಗಿ ಇದೆ. ಇಲ್ಲಿ ಮಿರರ್ ಆ್ಯಂಡ್ ಇಲ್ಲಿ ವಾಶ್ರೂಮ್ ಇದೆ. ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ, ತುಂಬ ವರ್ತ್ ಇದೆ, ತುಂಬ ಚೆನ್ನಾಗಿದೆ. ಸೊ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಫ್ರೆಶ್ ಅಪ್ ಆಗಿ ಊಟಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಹಾಗೆ ವಿಚಾರಿಸ್ಬೇಕು ಬೆಳಗ್ಗೆ ಎಷ್ಟೊತ್ತಿಗೆ. ಹೌದು, ಏನಕ್ಕೆ ಬಂದ್ವಿ ಅಂದರೆ ನಾವು ಶೃಂಗೇರಿಗೆ ನಮ್ಮ ಪಾಪುಗೆ ಈ ವರ್ಷ ಸ್ಕೂಲಿಗೆ ಸೇರಿಸ್ತೀವಿ. ಸೊ ಹಾಗಾಗಿ ಅವ್ರಿಗೆ ಅಕ್ಷರಾಭ್ಯಾಸ ಮಾಡ್ಸೋಕ್ಕೋಸ್ಕರ ಶೃಂಗೇರಿಗೆ ಬಂದಿದ್ದು. ಇವಾಗ ಹಾಗೆ ಊಟ ಮಾಡಿಕೊಂಡು ವಿಚಾರಿಸ್ಕೊಂಡು ಬರಬೇಕು. ಸೊ ಬನ್ನಿ ಹೋಗೋಣ.
ಏನ ಏನು ಕತ್ರಿ ಹಾಕೋಣ ಅಂತ ನೋಡ್ತಾವನೆ.
ನಾವು ಅಲ್ಲಿ ಹೋಗಿ ರೀಚ್ ಆಗಿ ರೂಮಲ್ಲಿ ಸೆಟ್ಲಾಗಿ ಫ್ರೆಶ್ ಅಪ್ ಆಗಿ ಔಟ್ಸೈಡ್ ಬರೋಷ್ಟೊತ್ತಿಗೆ eight thirty nine o'clock ಆಗಿತ್ತು. ದೇವಸ್ಥಾನದಲ್ಲಿ ಪ್ರಸಾದ ಎಲ್ಲ ಅವೈಲಬಲ್ ಇರಲ್ಲ ಅಂತ ಔಟ್ಸೈಡ್ ಹೋಗಿ ಊಟ ಮಾಡೋಣ ಅಂತ ಹೋದ್ವಿ. ಔಟ್ಸೈಡ್ ಬಂದಾಗ ಊಟದ್ದು ಟೇಸ್ಟು ಅದೆಲ್ಲ ತುಂಬ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಒಂದು ಆ್ಯಾವ್ರೇಜ್ ಥರ ಇತ್ತು ಅಷ್ಟೇ.
ಹೊರಗಡೆ ಹೋಗಿ ಊಟ ಎಲ್ಲ ಮಾಡಿಕೊಂಡು ಮತ್ತೆ ಅದು ಬೆಳಗ್ಗೆಗೆ ಏನೇನು ಮಾಡಬೇಕು ಅಂತ ವಿಚಾರಿಸ್ಕೊಂಡು ಬಂದಿದ್ದೀವಿ. ಸೊ ಇವಾಗ ಫಸ್ಟು ಮಲ್ಕೊಬಿಡ್ಬೇಕು, ಬೆಳಗ್ಗೆ ಮತ್ತೆ ಬೇಗ ಎದ್ದೇಳಬೇಕಾಗತ್ತೆ. ಸೊ ಹಾಗಾಗಿ ಇವಾಗ ರೆಸ್ಟ್ ಮಾಡಬೇಕು. ಸೊ ರೆಸ್ಟ್ ಮಾಡ್ತೀವಿ, ಮತ್ತೆ ಬೆಳಗ್ಗೆ ಸಿಗ್ತೀವಿ.
ಬೆಳಗ್ಗೆ ಎದ್ದು ಮತ್ತೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೇಗ ಎದ್ದು ರೆಡಿಯಾಗಿ ಮೂರು ಜನನು ಇವಾಗ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀವಿ ನಾವು. ಏಯ್ಟ್ ತರ್ಟಿಯಿಂದ ಸ್ಟಾರ್ಟು ಅಂತ ಹೇಳಿದರು. ಸೊ ಹಾಗಾಗಿ ರೆಡಿಯಾಗಿ ಹೊರಗಡೆ ಬರೋಷ್ಟರಲ್ಲಿ ಏಯ್ಟ್ ಫಾರ್ಟಿ ಫೈವ್ ಆಗಿತ್ತು. ಸೊ ನಮ್ಮ ಪಾಪು ಬರ್ತಿದ್ದಂಗೆ ಆಟ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ದೆ, ನನಗೆ ಆಟ ಸಾಮಾನು ಬೇಕು ಅಂತ. ಅವ್ರನ್ನ ಸಮಾಧಾನ ಮಾಡಿ ಒಳಗಡೆ ಕರ್ಕೊಂಡು ಬಂದ್ವಿ. ಪೂಜೆ ಎಲ್ಲ ಮಾಡಿಸ್ಕೊಂಡು ದೇವ್ರನ್ನ ನೋಡಿ ಆಮೇಲೆ ಕೊಡಿಸ್ತೀವಿ ಬನ್ನಿ ಅಂತ. ಸೊ ಹಂಗಾದ್ರೂ ಒಳಗಡೆ ಬಂದಮೇಲೂ ಆಟ ಮಾಡ್ತಾಯಿದ್ರು. ಸ್ವಲ್ಪ ಹೊತ್ತು ಆಟ ಮಾಡ್ತಾರೆ, ಆಮೇಲೆ ಸರಿ ಹೋಗ್ಬಿಡ್ತಾರೆ. ನೋಡಿದ್ರೆ ಅಷ್ಟೇ, ಅದೇನಾರ ನೋಡಿಲ್ಲ ಅಂದರೆ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಲ್ಲ. ಕಣ್ಣಿಗೆ ಬಿದ್ದರೆ ಬೇಕೇ ಬೇಕು ಅಂತ ಆಟ ಮಾಡ್ತಾರೆ.
ಒಂಬತ್ತುವರೆಗಂತೆ
ಏನು?
ಒಂದು ಬ್ಯಾಚ್ ಹೋಗಿದೆ, ನೆಕ್ಸ್ಟ್ ಬ್ಯಾಚ್ ಒಂಬತ್ತುವರೆಗೆ.
ಹಾಂ, ಓಕೆ. ಆ ಟೋಕನ್ ಇಸ್ಕೊಂಡೋಗಿದ್ರೆ ಚಿರಮ್ಮ,
ವೇಟು
ಚಿರಮ್ಮ ಅಲ್ಲಿ ನೀ ಬರೀ ಆಯ್ತಾ? ಓಕೆ ಬಾ.
ಇವಾಗ ಬರಿಬಾರ್ದು, ಇವಾಗ ಕೊಡಿಲಿ. ಜೋಬಲ್ಲಿ ಇಕ್ತೀನಿ, ಜೋಬಲ್ಲಿ ಜೋಬಲ್ಲಿ ಇಕ್ತೀನಿ.
ಅಲ್ಲ ಇಡ್ಕ ಅವ್ನ ಜಾಬಲ್ಲಿ ಅಕ್ಷರಾಭ್ಯಾಸದ್ದು ಟೋಕನ್ ಈ ಥರ ಕೊಡ್ತಾರೆ.
ಸೊ ನಾವು ಬರೋಷ್ಟರಲ್ಲಿ ಲೇಟಾಗಿತ್ತು, ಆಲ್ರೆಡಿ ಒಂದು ಬ್ಯಾಚ್ ಹೋಗಿತ್ತು. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಬ್ಯಾಚಿಗೆ ಟೋಕನ್ ಇಸ್ಕೊಂಡು ಇನ್ನೂ ಟೈಮ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಸುತ್ತಮುತ್ತ ಬೇರೆ ಬೇರೆ ದೇವಸ್ಥಾನಗಳೆಲ್ಲ ಇತ್ತು, ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಇವಾಗ ನೋಡೋಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಎಕ್ಸ್ಟ್ರಾ ಏನು ದೇವಸ್ಥಾನಗಳಿದೆಲ್ಲ ಇದೆ, ಅಲ್ಲೆಲ್ಲ ಪೂಜೆ ಎಲ್ಲ ಏನು ಮಾಡಲ್ಲ, ಸುಮ್ಮನೆ ಆರತಿ ಕೊಡ್ತಾರೆ, ತೊಗೊಂಡು ಹೋಗಬೇಕು. ಸೊ ಹಾಗಾಗಿ ನಿಧಾನಕ್ಕೆ ಟೈಮ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ತೋರಣ ಗಣಪತಿ ಸನ್ನಿಧಿ ಅಂತ ಇತ್ತು, ಅದನ್ನು ನೋಡಿಕೊಂಡು. ಆ್ಯಂಡ್ ಸುತ್ತಮುತ್ತ ಬರೀ ಫ್ಲವರ್ ಗಿಡಗಳು ಹಾಕಿದ್ದಾರೆ, ತುಂಬ ಚೆನ್ನಾಗಿತ್ತು. ಒಂದು ಟೈಪ್ ಫುಲ್ಲು ಹಸ್ರು ಥರ, ಮಧ್ಯದಲ್ಲಿ ಆ ಕೆತ್ತನೆಗಳದ್ದು ದೇವಸ್ಥಾನಗಳೆಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನೆಕ್ಸ್ಟು ಮಿಡಲಲ್ಲಿ ಒಂದು ಸೂಪರ್ಬ್ ಆಗಿರೋ, ಅಂದರೆ ಕಣ್ಣಿಗೆ ಒಂಥರ ಬ್ರೈಟಾಗಿ ಕಾಣಿಸ್ತಾ ಇತ್ತು ಈ ದೇವಸ್ಥಾನ, ವಿದ್ಯಾಶಂಕರ ದೇವಸ್ಥಾನ ಅಂತ. ಸೊ ಅಲ್ಲಿಗೂ ಹೋಗಿ ನೋಡಿಕೊಂಡು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ.
ಸೊ ಇವಾಗ ಸ್ಲೇಟ್ ಎಲ್ಲ ಕೊಟ್ಟಿದ್ದಾರೆ, ಒಂಬತ್ತುವರೆಗೆ ಬರಕ್ಕೆ ಹೇಳಿದ್ರು.
ಇಲ್ಲಿ ಅಲ್ಲಿ ತಾನೆ ಅಲ್ಲಿ.
ಇವಾಗ ಹೋಗ್ತಾ ಇದೀವಿ.
ಎಲ್ಲ ನೋಡ್ಕೊಂಡು ಬರೋಷ್ಟರಲ್ಲಿ ಒಂದು ನೈನ್ ತರ್ಟಿ ಆಗಿತ್ತು. ಸೊ ವೆಯ್ಟ್ ಮಾಡೋಕ್ಕೆ ಹೇಳಿದರು. ಹೊರಗಡೆ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ಸೊ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ನಾನಂತೂ. ಸೊ ಫೈನಲಿ ಒಳಗೆ ಬಿಟ್ಟರು. ಆ್ಯಂಡ್ ಇಲ್ಲಿ ಏನಂದರೆ ಫುಲ್ಲು ಶ್ರೀ ಶಂಕರಾಚಾರ್ಯರದು, ಅವರು ಹೇಗೆ ಹುಟ್ಟಿದ್ರು, ಮತ್ತು ಅವ್ರ ಅಕ್ಷರಾಭ್ಯಾಸ ಹೇಗೆ ನಡೀತು, ಅವರ ಮುಂದಿನ ಜೀವನಗಳೆಲ್ಲ ಹೇಗೆ ನಡೀತು, ಅವ್ರು ಹೇಗೆ ಪಾಠ ಕಲಿತರು, ಮತ್ತು ಅವರು ಮನೆ ಮನೆಗೆ ಹೋಗಿ ಬೇಡ್ಕೊಂಡು ಊಟ ಮಾಡಿದ್ದು, ದಾನ ಮಾಡಿದ್ದು, ಅದ್ರದ್ದು ಅಂದರೆ ಅವ್ರ ಹಿಸ್ಟ್ರಿ ಬಗ್ಗೆ ಫುಲ್ಲು ಫೋಟೋ ಮತ್ತು ಇಂಗ್ಲೀಷಲ್ಲಿ ಸಬ್ಟೈಟಲ್ ಥರ ಹಾಕಿದ್ರು. ಫುಲ್ಲು ಆ ರೂಮ್ ಫುಲ್ಲು ಅವ್ರದ್ದೇ ಚರಿತ್ರೆಗಳೆಲ್ಲ ಇತ್ತು. ಇವಾಗ ಫೈನಲಿ ಅವರು ಕೂಡ ಬಂದರು. ಅಂದರೆ ಅಕ್ಷರಾಭ್ಯಾಸ ಮಾಡ್ಸೋಕ್ಕಿರ್ತಾರಲ್ಲ, ಅವರೇ ಬಂದರು. ನಮಗೆ ಆ ಟೋಕನ್ ತೋರಿಸಿದ್ರೆ ಈ ಥರ ತಟ್ಟೆಯಲ್ಲಿ ಅಕ್ಕಿ ಮತ್ತು ಒಂದು ಅರಶಿನ ಕೊಂಬು ಕೊಡ್ತಾರೆ. ಅದನ್ನು ಈಸ್ಕೊಂಡು ಬಂದು ಕುತ್ಕೊಬೇಕು ನಾವು. ಫ ಎಲ್ಲರಿಗೂ ಕೊಡ್ತಾಯಿದ್ರು, ತುಂಬ ಜನ ಇದ್ದರು. ನೆಕ್ಸ್ಟು ಅವರು ಒಂದೊಂದೇ ಶ್ಲೋಕಗಳಾಗಿರ್ಬೋದು, ಗುರುವೇ ದೇವ ನಮಃ, ಮತ್ತು ಶಾರದಾಂಬ ದೇವ ಸರಸ್ವತಿ ಗಣಪತಿ ಅಂತ ಒಂದೊಂದೇ ಶ್ಲೋಕನ ಹೇಳ್ತಾಯಿದ್ರು. ಅದನ್ನು ಅಕ್ಕಿಯಲ್ಲಿ ಒಂದ್ಸಲಿ ಬರೆಸ್ಬೇಕಾಗಿತ್ತು. ನಮ್ಮ ಪಾಪು ಸ್ಟಾರ್ಟಿಂಗ್ ಚೆನ್ನಾಗೇ ಬರೀತಾಯಿದ್ರು. ಬಟ್ ಆಮೇಲೆ ಇಲ್ಲ ಇಲ್ಲ ನಾನೇ ಬರಿತೀನಿ, ನೀವು ಬೇಡ, ನೀವು ಕೈ ತೆಗೀರಿ ಅಂತ ಅವ್ರ ಡಾ ಅಪ್ಪನ ಹತ್ರ ಸ್ವಲ್ಪ ಹಠ ಮಾಡ್ತಾಯಿದ್ರು. ಸಮಾಧಾನ ಮಾಡಿ ಸಮಾಧಾನ ಮಾಡಿ ಬರೆಸ್ತಾ ಇದ್ವಿ. ಆ್ಯಂಡ್ ಇನ್ನೊಂದು ಏನಂದರೆ, ನಾನು ನನ್ನ ಮಗ ಮಾತ್ರ ಈ ಥರ ಹಠ ಮಾಡ್ತಾನೆ ಅಂತ ಅಂದ್ಕೊಂಡ್ರೆ ಅಲ್ಲಿ ಬಂದಿರೋ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಹಾಗೆ ಹಠ ಮಾಡ್ತಾಯಿದ್ರು. ಬರೆಯೋಕ್ಕೆ ಹೋದರೆ ಬಳಪ ಕಿತ್ಕೊಳ್ಳೋದು, ಎದ್ದು ಓಡೋಗೋದು, ಸೊ ಆ ಥರ ಎಲ್ಲ ಮಾಡ್ತಾಯಿದ್ರು. ಅಲ್ಲಿ ಗಿಜಿ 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 ಅಂತ ಇತ್ತು. ಅವ್ರು ಹೇಳೋದೇನು ಕೇಳಿಸ್ತಾನೆ ಇದ್ದಿದ್ದಿಲ್ಲ ನಮಗೆ. ಅಲ್ಲಿರೋದು ಒಬ್ಬರೇ ಹೇಳೋಕ್ಕೆ, ಬಟ್ ನಾವು ಇಷ್ಟು ಜನ ಕೂತಿದ್ದೀವಿ, ಅಷ್ಟು ಮಕ್ಕಳು ಗಲಾಟೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರು ಏನೋ ಹೇಳೋದು ಕೇಳಿಸ್ತಾನೆ ಇದ್ದಿದ್ದಿಲ್ಲ. ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅದನ್ನು ಬರೆಸ್ತಾ ಇದ್ವಿ. ಅವ್ರ ಅಪ್ಪನ ಹತ್ರ ತುಂಬ ಹಠ ಮಾಡ್ತಾ ಇದ್ದ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿ ಮತ್ತೆ ನನ್ನ ಹತ್ರ ಕರೆಸ್ಕೊಂಡು ಬರ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಆವಾಗ ಒಂದು ಸ್ವಲ್ಪ ಸಮಾಧಾನ ಮಾಡಿ ಸಮಾಧಾನ ಮಾಡಿ ಬರೆಸ್ತಾ ಇದ್ವಿ. ಹೋಗಿ ಅಲ್ಲಿ ಅಂದರೆ ಎಲ್ಲ ದಿನವೂ ಇರುತ್ತೆ, ಎವ್ರಿ ಡೇ ಅಕ್ಷರಾಭ್ಯಾಸಗಳಿರುತ್ತೆ. ಬಟ್ ಅಮಾವಾಸ್ಯೆ ದಿನ ಬಿಟ್ಟು ಮಾ ಬೇರೆ ಎಲ್ಲ ದಿನಗಳು ಅಕ್ಷರಾಭ್ಯಾಸ ಮಾಡಿಸ್ತಾರೆ. ಬೆಳಗ್ಗೆ ಏಯ್ಟು ಏಯ್ಟ್ ಏಯ್ಟ್ ತರ್ಟಿಗೆಲ್ಲ ಸ್ಟಾರ್ಟ್ ಆಗುತ್ತೆ, ಟೋಕನ್ ಎಲ್ಲ ಕೊಡ್ತಾರೆ. ಮಧ್ಯಾಹ್ನವರೆಗೂ ಇರುತ್ತೆ, ಮಧ್ಯಾಹ್ನ ಟೂ ಓ ಕ್ಲಾಕ್ವರೆಗೂ ಇರುತ್ತೆ ಅಂತ ಹೇಳಿದ್ರು ನಮಗೆ. ಆ ಟೋಕನ್ಗೆ ನಾವು ಏನು ಒಳಗಡೆ ಏನು ಎಕ್ಸ್ಟ್ರಾ ಐಟಮ್ ಏನು ತೊಗೊಂಡೋಗಂಗಿಲ್ಲ. ಟೋಕನ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕು. ಫೈವ್ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ಅವರೇ ನಮಗೆ ಒಂದು ಸ್ಲೇಟು ಬಳಪ ಕೊಡ್ತಾರೆ. ಅದನ್ನು ತೊಗೊಂಡು ನಾವು ಅಕ್ಷರಾಭ್ಯಾಸ ಒಳಗಡೆ ಹೋಗ್ಬೋದು. ಇಲ್ಲಿ ಬಂದರೆ ಶ್ಲೋಕ ಹೇಳ್ತಾರೆ, ಮಗುಗೆ ಒಳ್ಳೇದಾಗಲಿ, ವಿದ್ಯಾಭ್ಯಾಸಕ್ಕೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಎಲ್ಲ ಮಾಡಿಬಿಟ್ಟು ಆ ಸ್ಲೇಟಲ್ಲಿ ಬರೆಸ್ತಾರೆ. ಫಸ್ಟು ಗಣಪತಿಯೇ ನಮಃ, ಸರಸ್ವತಿಯೇ ನಮಃ, ಶಾರದಾಂಬ ನಮಃ ಆ ಥರದ್ದೆಲ್ಲ ಬರೆಸಿದ್ರು. ಅದೆಲ್ಲ ಬರೆದ್ಮೇಲೆ ತುಂಬ ಚೆನ್ನಾಗೇ ಬರೀತಾ ಇದ್ದ ನಮ್ಮ ಪಾಪುನೂ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗು ಗುರುವೇ ನಮಃ ಎಲ್ಲ ಬರ್ಸಿದ್ರು. ಮೂರು ಬರೆದೋರು ಲಾಸ್ಟಿಗೆ ಆ ಶಾರದಾಂಬ ನಮಃ ಬರೆಯೋಕ್ಕೆ ಬಿಡಲಿಲ್ಲ. ಅಷ್ಟು ಹಠ ಮಾಡ್ತಾಯಿದ್ದ. ಇಲ್ಲ ಇಲ್ಲ ನನಗೆ ಆಗ್ತಾಯಿಲ್ಲ, ನಾನು ಬಿಡಿ ನನ್ನ ಕೈ ಬಿಡಿ ನನ್ನ ಕೈ ಬಿಡಿ ಅಂತ. ಎಲ್ಲ ಮಕ್ಕಳು ಹಂಗೆ ಮಾಡ್ತಾಯಿದ್ರು. ನೀವೇ ನೋಡ್ತಾ ಇದ್ದೀರಲ್ಲ, ಅಕ್ಕಪಕ್ಕ ಕೂತಿರೋ ಎಲ್ಲ ಮಕ್ಕಳು ಅಷ್ಟೇ ತರಲೆ ತುಂಟಾಟ ಮಾಡ್ತಾನೇ ಇದ್ದಾರೆ. ಒಂದು ಸೆಕೆಂಡು ಕೂಡ ಅವರು ಸುಮ್ಮನೆ ಕುತ್ಕೊಂಡು ಬರ್ದಿದ್ದೇ ಇಲ್ಲ. ಸೊ ನಾವು ಏನು ಮಾಡೋಕ್ಕಾಗಲ್ಲ, ಮಕ್ಕಳಂದ್ರೆ ಹಾಗೆ ಅಲ್ವಾ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿ ಇಬ್ಬರೂ ಸಮಾಧಾನ ಮಾಡೋದು, ಆಮೇಲೆ ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಸಮಾಧಾನ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಬರ್ಸೋದು ಎಲ್ಲ ಮಾಡ್ತಾಯಿದ್ವಿ. ಸೊ ಅಷ್ಟೇ. ಅದನ್ನು ಬರ್ಸ್ಕೊಂಡ ಮೇಲೆ ಬೇರೆ ಏನೂ ಇರಲ್ಲ, ನಮ್ಮ ಪಾಡಿಗೆ ನಾವು ಹೋಗ್ಬೋದು. ನಮ್ಮ ಬಿದ್ದು ಎಲ್ಲ ಒಲ್ಡಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ ನಮ್ಮ ಪಾಪು. ಇಲ್ಲ ಇಲ್ಲ ನಾನು ಬರೆಯಲ್ಲ, ನಂಗೆ ಬೇಕಾಗಿಲ್ಲ, ನಾನೇ ಬರಿತೀನಿ, ನೀನು ಕೈ ಇಟ್ಕೊಬೇಡ ಅಂತ ಹೇಳ್ಬಿಟ್ಟು, ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಿಂದೆ ಇರೋ ಸ್ಲೇಟ್ ಅಂದರೆ ಬ್ಯಾಕ್ ಸೈಡಲ್ಲಿ ಬರ್ಸೋಕ್ಕೆ ಅಂತ ಹೋದೆ. ಇಲ್ಲ ಇಲ್ಲ ಅವ್ನು ನಾನು ಇಲ್ಲೇ ಬರಿಬೇಕು ಅಂತ ಮತ್ತೆ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸರಿ ಅಂತ ಹೇಳಿಬಿಟ್ಟು ಹೇಗೋ ಬರ್ಸಿ ಫೈನಲಾಗೆ ನಮ್ಮ ಅಕ್ಷರಾಭ್ಯಾಸ ಕೂಡ ಮುಗೀತು. ನಮಗೂ ಖುಷಿ ಆಯಿತು. ಅವರ ಹೊಸ ಅಂದರೆ ವಿದ್ಯಾಭ್ಯಾಸಕ್ಕೆ ಹೊಸ್ತು ಒಂದು ಹೆಜ್ಜೆ ಅಂತಲೇ ಅನ್ಕೋಬೋದು. ಸೊ ಆಮೇಲೆ ಅಲ್ಲಿ ಬಂದಿರೋ ಎಲ್ಲ ಮಕ್ಳಿಗೂ ಅವರೇ ಆಶೀರ್ವಾದ ಮಾಡಿ ಹಣೆಗಿಡ್ತಾರೆ. ಆ್ಯಂಡ್ ಇನ್ನೊಂದು ಏನು ಒಳ್ಳೆಯ ವಿಷಯ ಅಂದರೆ, ಅಲ್ಲಿ ಕೆ ಬೇರೆ ಮಕ್ಳಿಗೆ ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ ಬಂದಿದ್ರಲ್ಲ, ಅವರು ಸ್ವೀಟ್ ಅಂತೆ, ಸ್ಲೇಟು, ಬಳಪ ಮತ್ತು ಪೆನ್ನು, ಪೆನ್ಸಿಲ್ಲು, ಬುಕ್ಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು ಬೇರೆ ಮಕ್ಕಳಿಗೆಲ್ಲ. ಸೊ ನಮಗೆ ಗೊತ್ತೇ ಇದ್ದಿದ್ದಿಲ್ಲ ಈ ವಿಷಯ. ಮೇ ಬಿ ಗೊತ್ತಿದ್ದರೆ ನಾವೂ ತೊಗೊಂಡೋಗ್ಬೋದಾಗಿತ್ತು ಅಂತ ಆಮೇಲೆ ಅಂದ್ಕೊಂಡ್ವಿ. ಸರಿ ಹೋಗಲಿ ಅಂದ್ಬಿಟ್ಟು ನಮ್ಮ ಪಾಪುಗೂ ಸ್ವೀಟು ಮತ್ತು ಒಂದು ಬುಕ್ಕು, ಒಂದು ಪೆನ್ಸಿಲ್ಲು, ಒಂದು ರಬ್ಬರ್ ಆ ಥರದ್ದೆಲ್ಲ ಕೊಟ್ಟರು. ಅದೆಲ್ಲ ಮುಗಿಸ್ಕೊಂಡು ಹೊರ್ಗಡೆ ಬಂದಮೇಲೆ ನಮಗೆ ಟೋಕನ್ ಕೊಟ್ಟಿರ್ತಾರಲ್ಲ, ಅದನ್ನು ತೋರಿಸಿದ್ರೆ ಇಲ್ಲಿ ಆ ದೇವರು ಪ್ರಸಾದ ಕೊಡ್ತಾರೆ. ಆ ಪ್ರಸಾದನ ಈಸ್ಕೊಂಡ್ವಿ ನಾವು. ಸೊ ಬ್ಲೆಸ್ ಅಂತಲೇ ಹೇಳ್ಬೋದು. ನಾನು ಬ್ಲೆಸ್ಸು, ನಮ್ಮ ಪಾಪುನು ಬ್ಲೆಸ್ಸು. ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಈ ಕಡೆ ಮೀನೆಲ್ಲ ಇದೆ ಅಂತ ಹೇಳಿದ್ರು. ಅಲ್ಲಿ ನೋಡೋಕೆ ಬಂದಾಗ ಆನೆಗೆ ಸ್ನಾನ ಎಲ್ಲ ಮಾಡಿಸ್ತಾ ಇದ್ರು.
ಮಮ್ಮು ಹಾಕೋಣ. ಎಲ್ಲಿ ಮಮ್ಮು ತೋರ್ಸು? ಹ್ಞೂ, ಹಾಕೋಣ.
ತೋರ್ಸಮ್ಮಮ್ಮ.
ಮಮ್ಮು ತೋರ್ಸು ಡ್ಯಾಡಾಗ, ಅಲ್ಲಿ ನೋಡು, ಅಲ್ಲಿ ಡ್ಯಾಡಾಗ ತೋರ್ಸು. ನಾವು ಮೀನಿಗೆ ಮಮ್ಮು ಹಾಕಕ್ ಹೋಗ್ತಾ ಇದೀವಿ ಅಲ್ಲಮ್ಮ?
ಹ್ಞೂ, ಸೂಪರ್.
ಹಾ, ಮಮ್ಮು ಹಾಕು. ಮೀನಿಗೆ ಹೊಟ್ಟೆ ಹಸಿತೈತಲ್ಲ. ಹ್ಞೂ, ಆಯ್ತಮ್ಮ.
ಬಿದ್ರೆ ಅಲ್ಲಿ ನೋಡಿ ಎಷ್ಟು ಐತೆ ನೋಡ್ದಾ? ಅಲ್ಲಿ ಬ್ಲಾಕ್ ಬ್ಲಾಕು.
ಹ್ಮ್.
ಹಾಕು ಹಾಕಮ್ಮ
ಹಾಕು ಚಿರ್ಮ, ತಿಂತು ಚಿರ್ಮ.
ಚಿರ್ಮೋ, ಹಾಕಿ ಇನ್ನ ಜೋ ತುಂಬಾ
ನೀನು ಹಾಕದೆ ಎಲ್ಲ ತಿಂತು ಚಿರ್ಮ ಅದು.
ಬೇಗ ಬೇಗ ಹಾಕ್ಬೇಕು.
ಹಾಕೆ, ಬೇಗ ಬೇಗ ಹಾಕು. ಹಿಡ್ಕಂತಿ ಕೊಟ್ಟು ಡಾಳಿ ಹಿಡ್ಕಂತಿ, ಹಾಕು ಮೀನು, ಬೇಗ ಬೇಗ ಹಾಕು ಹಾಕು.
ಕೈಯಲ್ಲಿ ಎತ್ಕೊಂಡು ಹಾಕು. ಅಲ್ಲೋಡು, ಅಮ್ಮೋ, ಹಾಕು ಇನ್ನೊಂದ್ಸಲಿ ಹಾಕು.
ಚಿರ್ಮ ಹಾಕು ಹಾಕು ಹಾಕು. ಚಿನ್ನಕ್ಕೆ ಚಿರ್ಮ.
ಅಲ್ಲಲ್ಲ ಹತ್ರ ಹಾಕೆ ಚಿರ್ಮ, ಇಲ್ಲೇ ಹಾಕ ಹತ್ರ.
ಓ, ಅಲ್ಲೂ ಚಿಂದಾಕ್ತು ಚಿರ್ಮ. ಹಿಂಗೆ ನೋಡಿ, ಡಾಳ ಆಗ್ತೈತೆ ನೋಡು.
ಇಲ್ಲಿ ಇರಿ, ಇಲ್ಲ ಹಾಕ್ರಿ. ಇಲ್ಲ ಅಲ್ಲೇ ಹಾಕ್ರಿ.
ನೋಡು, ಬರ್ತೈತೆ ನೋಡಿ ಇವಾಗ. ನಾವು ಕತ್ರಿ ಕರ್ತೈತಿ ನೋಡು ಚಿರ್ಮ.
ನೋಡ್ತೀರಿ. ಅಯ್ಯೋ ಚಿರ್ಮ ಅಲ್ಲೋಡಿ. ಏ ಬರುತ್ತಿರು, ಇಲ್ಲ ಹತ್ರ ಹಾಕ್ರಿ ಬರುತ್ತೆ.
ಅಲ್ಲಿ ಹಾಕು ಸ್ವಲ್ಪ.
ಅಲ್ಲಲ್ಲ ಚಿರ್ಮ, ಚಿರ್ಮ ಹತ್ರ ಹಾಕೆ.
ಅಲ್ಲಿ ಚಿಂದಾಯ್ತು, ಚಿನ್ನೋಕ್ ಚಿರ್ಮ. ಹಾಕಿ ಹಿಡ್ಕಂತೀನಿ. ಹೋಗೈತ್ರಿ, ಮೀನ್ ಹಾಕ್ತಾ ಇದ್ರಿ, ಮೀನಿಗೆ ಇದಾಗ್ತಾ ಇದೀರಾ?
ಚಿರ್ಮ ಇಲ್ಲೋಡೆ, ಎಷ್ಟು ದೊಡ್ಡ ದೊಡ್ಡಗಿದೆ ನೋಡೋದು ಮೀನುಗಳು.
ಹ್ಮ್ ಚಿಂದಾಕ್
ಲಬುಕ್ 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 ಅಂತ ಬಾಯಿಗೆ ಹಾಕತ್ ಇಲ್ಲೋಡು, ಲಬುಕ್ ಅಲ್ಲೋಡು,
ಒಂದ್ ನಿಮಿಷಕ್ಕೆ ಹಂಗೆ. ಚಿರ್ಮ ಇಲ್ಲಾಕೆ
ಲಬುಕ್ ಅಂತ ಬಾಯಿಗೆ ಹಾಕಂದವ್ ನೋಡು. ನಂದು ತಿಂದಿದ್ದು
ಗೈತ್ರೆ, ಒಂದೊಂದು ಐದೈದು ಕೆ ಜಿ ಮೇಲೆ ಇರ್ತೋಗೈತ್ರಲ್ಲ.
ಕೊಡೆ.
ನಮ್ಮ ಪಾಪು ಆ ಮೀನಿಗೆಲ್ಲ ಊಟ ಹಾಕೋದನ್ನ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಸೊ ಅಲ್ಲೇ half an hour time spend ಮಾಡಿಬಿಟ್ಟು ಮತ್ತು ಅಲ್ಲಿಂದ ಒಂದು ಬ್ರಿಡ್ಜ್ ಇದೆ. ಆ ಬ್ರಿಡ್ಜ್ ಒಳಗಡೆ ಬಂದರೆ ಅದು ಮಠದ ಗುರುಗಳಿರ್ತಾರಲ್ಲ ಅವ್ರದ್ದು ಮನೆ ಮತ್ತು ಬೇರೆ ಬೇರೆ ದೇವಸ್ಥಾನಗಳು ಅಂದೆಲ್ಲ ಇದೆ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಫುಲ್ಲು ಗ್ರೀನರಿ. ಆ ಪಾತ್ವೇಲಿ ಹೋಗ್ತಾ ಇರ್ಬೇಕಾದ್ರೆ ಶಂಕರಾಚಾರ್ಯರು ಏನೇನು ಹೇಳಿದ್ದಾರೆ ಅದನ್ನು ಬೋರ್ಡಲ್ಲಿ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಎರಡರಲ್ಲೂ ಕೂಡ ಹಾಕಿದ್ರು. ಸೊ ಹೋಗೋರು ಅದನ್ನು ಓದ್ಕೊಂಡು ಆರಾಮಾಗಿ ನೋಡಿಕೊಂಡು ನಿಧಾನಕ್ಕೆ ಹೋಗ್ಬೋದು. ಆ್ಯಂಡ್ ತುಂಬ ಮುಂದೆ ಹೋದರೆ ಅವ್ರದ್ದು ಸಮಾಧಿ ಎಲ್ಲ ಇದೆ ಅಂತ ಹೇಳಿದ್ರು. ಬಟ್ ನನಗೆ ಅಷ್ಟು ದೂರ ನಡೆಯೋಕ್ಕಾಗಿಲ್ಲ. ಸೊ ಹಾಗಾಗಿ ಅಲ್ಲೆಲ್ಲ ಹೋಗಿಲ್ಲ. ಅಲ್ಲಿ ಗುರುಮಂದಿರ ಅಂತ ಇತ್ತು. ಇದು ಇದ್ರೊಳಗಡೆ ಹೋದ್ವಿ ನಾವು. ಅಂದರೆ ನಾನೊಬ್ಬಳೇ ಹೋಗಿದ್ದು. ಹೋಗಿ ನೋಡಿಕೊಂಡು ಬಂದ್ಬಿಟ್ವಿ. Because husband ಹೋಗೋಕ್ಕೆ ಶರ್ಟು ಮತ್ತು ಬನೀನೆಲ್ಲ ತೆಗಿಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಇರಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಒಬ್ಬಳೇ ಒಳಗಡೆ ಹೋಗಿ ಬಂದೆ. ಆ್ಯಂಡ್ ನಮ್ಮ ಪಾಪು
ಹೇಳ.
ಆ ಬ್ಲೂ ಕಲರ್ ಚೆನ್ನಾಗಿದೆ ಅಲ್ಲ,
ಬ್ಲೂ ವೈಟ್
ಅಷ್ಟೇ.
ಅದು ಸೇಮು ನೋಡು, ಹಾರ್ಟ್ ಶೇಪಲ್ಲಿ ಮಾಡ್ಬಿಟ್ಟವ್ರೆ.
ಹಾಟ್ ಒಳಗೆ ಲೋಟಸ್
ಹ್ಞೂ.
ಎಲ್ಲ ನೋಡಿಕೊಂಡು ವಾಪಸ್ ಬರ್ಬೇಕಾದ್ರೆ ಅಲ್ಲಿ ಆನೆಗಳಿತ್ತು. ಸೊ ಕೆ ಅಮೌಂಟ್ ಕೊಟ್ಬಿಟ್ಟು ಆಶೀರ್ವಾದ ಮಾಡ್ಕೊಳ್ಳೋಣ ಅನ್ನೋ ಮನಸ್ಸು. ಬಟ್ ಹತ್ರ ಹೋದ್ರೆ ಭಯ ಆಗ್ತಿತ್ತು. ಆಶೀರ್ವಾದ ಎಲ್ಲ ಮಾಡ್ತು. ಸೊ ತುಂಬ ಖುಷಿ ಆಯಿತು. ಬಟ್ ಮುಟ್ಟೋಕ್ಕೆಲ್ಲ ಭಯ ಆಯಿತು ನನಗೆ. ಸೊ ಹಾಗಾಗಿ ವಾಪಸ್ ಬಂದುಬಿಟ್ಟೆ.
ಕೊಡು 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 ಚಿರ್ಮ, ಏನು ಮಾಡಲ್ಲ ಕೊಡು.
ಬಂದಿದ್ದ ಕೆಲಸ ಎಲ್ಲ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಎಲ್ಲ ಕೆಲಸನೂ ಮುಗೀತು. ಇವಾಗ ಟಿಫನ್ ಮಾಡಿಕೊಂಡು ಇಲ್ಲಿಂದ ಹೊರಡೋದಷ್ಟೇ. ಪ್ರಸಾದ ಕೊಡೋಕ್ಕೆ ಲೇಟ್ ಆಗುತ್ತೆ ಅಂದರು, ಸೊ ಅದಕ್ಕೆ ಔಟ್ ಸೈಡೇ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ತಿನ್ನಕ್ಕೆ ಬಂದ್ವಿ.
ಸೊ ಫೈನಲ್ ಆಗಿ ಶೃಂಗೇರಿಗೆ ಬಂದಿದ್ದ ಕೆಲಸ ಎಲ್ಲ ಮುಗೀತು. ಅಕ್ಷರಾಭ್ಯಾಸ ಕೂಡ ಮಾಡಿಸಿದ್ವಿ. ಇವಾಗ ರೂಮ್ನ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿಂದ ನೆಕ್ಸ್ಟ್ ಡೆಸ್ಟಿನೇಷನ್ ಬೇರೆ ಇದೆ, ನೋಡೋಣ, ಹೋಗೋಣ. ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ ಇನ್ನು. ಸೊ ಇಲ್ಲೇ ರೂಮ್ ರೂಮ್ ಕೀ ವಾಪಸ್ ಕೊಟ್ಬಿಟ್ಟು ಇಲ್ಲಿಂದ ಹೋಗಬೇಕು. ಇವಾಗ ಶೃಂಗೇರಿಯಿಂದ ಹೊರಡ್ತಾ ಇದ್ದೀವಿ. ಎಲ್ಲ ಕೆಲಸ ಎಲ್ಲ ಮುಗೀತು, ಸೂಪರಾಗಿತ್ತು. ನೀವು ಕೂಡ ಈ ವಿಡಿಯೋನ ಎಂಜಾಯ್ ಮಾಡಿರ್ತೀರಾ ಅಂತ ಅಂದ್ಕೊತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.